ಬೆಂಗಳೂರಿನಲ್ಲೊಂದು ಕರುಣ ಜನಕ ಕಥೆ. ಕಾಣೆಯಾದ ಬೀದಿ ನಾಯಿಗಾಗಿ ಇಂಗ್ಲೆಂಡ್ನಿಂದ ಬಂದ ವಿಪ್ಲವಿ. ಇರೋ ಕೆಲಸ ಬಿಟ್ಟು ಬೀದಿ ನಾಯಿಗಾಗಿ ಬೆಂಗಳೂರಿನ ಮೂಲೆ ಮೂಲೆ ಹುಡುಕಾಟ. ವಿಪ್ಲವಿ ಎಂಬ ಮಹಿಳೆಯಿಂದ ತನ್ನ ಬೀದಿ ನಾಯಿಗಳಿಗಾಗಿ ಹುಡುಕಾಟ. ಬರೋಬ್ಬರಿ ನಲವತ್ತು ತಂಡ ರಚಿಸಿ ಪ್ರೀತಿಯ ಶ್ವಾನಗಳಿಗಾಗಿ ಹುಡುಕಾಟ. ಹುಡುಕಿಕೊಟ್ಟವರಿಗೆ ಐವತ್ತು ಸಾವಿರ ಬಹುಮಾನ ಘೋಷಣೆ ಮಾಡಿರುವ ಮಹಿಳೆ. ಕುಮಾರ ಪಾರ್ಕ್ ವೆಸ್ಟ್ನ ನಿವಾಸಿಯಾಗಿರುವ ವಿಪ್ಲವಿ ವಕೀಲೆಯಾಗಿ ಇಂಗ್ಲೆಂಡ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಕುಮಾರ ಪಾರ್ಕ್ ಬಳಿ ಕಂಪನಿ ಹಾಗೂ ಮನೆ ಹೊಂದಿದ್ರು. ಇಲ್ಲಿ ವಾಸವಾಗಿದ್ದಾಗ ಹಲವು ವರ್ಷಗಳಿಂದ ಮೂರು ಬೀದಿ ನಾಯಿ ಸಾಕಿದ್ರು. ಬಳಿಕ ಪತಿ ಜೊತೆ ವಿಪ್ಲವಿ ಲಂಡನ್ಗೆ ಹೋಗಿ ನೆಲೆಸಿದ್ರು. ಅವರ ಅನುಪಸ್ಥಿತಿಯಲ್ಲಿ ಅವರ ಕಂಪನಿ ಅಕೌಂಟೆಂಟ್ ಆಗಿದ್ದ ಪ್ರ ಪ್ರಕಾಶ್ ಆ ಬೀದಿ ನಾಯಿಗಳನ್ನ ಪೋಷಿಸ್ತಾ ಇದ್ರು. ನಾಯಿಗಳಿಗೆ ಪ್ರತಿನಿತ್ಯ ಮೂರು ಹೊತ್ತು ಆಹಾರ ಕೊಟ್ಟು ಆರೈಕೆ ಮಾಡ್ತಾ ಇದ್ರು. ಅಕ್ಟೋಬರ್ ನಾಲ್ಕರಿಂದ ಇಪ್ಪತ್ತರ ಅವಧಿಯಲ್ಲಿ ಮೂರು ನಾಯಿಗಳು ಇದ್ದಕ್ಕಿದ್ದಂತೆ ಕಾಣೆಯಾಗಿದೆ. ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ. ಪ್ರಕಾಶ್ ಎಷ್ಟೇ ಹುಡುಕಿದ್ರೂ ನಾಯಿ ಸಿಗದ ಕಾರಣ ನವೆಂಬರ್ ಮೂವತ್ತನೇ ತಾರೀಕು ವಿಪ್ಲವಿ ಸೀದಾ ಕೆಲಸಕ್ಕೆ ರಜೆ ಹಾಕಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೆಂಗಳೂರಿಗೆ ಬಂದು ನಿರಂತರವಾಗಿ ಬೀದಿ ನಾಯಿಗಳಿಗಾಗಿ ಇನ್ನೂ ಹುಡುಕಾಟ. ಈಗ ಇನ್ನೂ ಸುಳಿವು ಸಿಗದ ಹಿನ್ನೆಲೆ ಬಿಎಂಟಿಸಿಯಲ್ಲೂ ಪೋಸ್ಟರ್ ಹಾಕಿಸಿ ಸುಳಿವು ನೀಡುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ನಮ್ಮ ಬೆಂಗಳೂರಿನ ಜನರಿಗೆ ನಮಸ್ಕಾರ. ನನ್ನ ಹೆಸರು ವಿಪ್ಲವಿ ಮಹೇಂದ್ರ. I am a lawyer by profession. ನಾನು ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದಿದ್ದು. ನನ್ನ ಫ್ಯಾಮಿಲಿ, ನನ್ನ ಆಫೀಸ್, ನನ್ನ ಮನೆ ಬೆಂಗಳೂರಿನಲ್ಲಿದೆ. ನಾನು ಈಗ ಇಂಗ್ಲೆಂಡ್ನಲ್ಲಿ ಇರ್ತಾ ಇದ್ದೀನಿ. ವರ್ಷದಲ್ಲಿ ಐದಾರು ಸತಿ ಬೆಂಗಳೂರಿಗೆ ಬಂದು ಹೋಗ್ತೀನಿ. ನಮ್ಮ ಅಜ್ಜ ಅಜ್ಜಿ ದೇಶದ ಪ್ರಖ್ಯಾತ ಸ್ವಾತಂತ್ರ್ಯ ಹೋರಾಟಗಾರರು, ಸಮಾಜ ಸೇವಕರು ಹಾಗೂ ದೇಶದ ಸೇವೆಗಾಗಿ ತಮ್ಮ ಇಡೀ ಜೀವನವನ್ನು ಸಮರ್ಪಿಸಿದ್ರು. ನಮ್ಮ ತಂದೆ ದೇಶದ ಪ್ರಖ್ಯಾತ ವೈದ್ಯರು ಹಾಗೂ ದೇಶದ ಪ್ರಸಿದ್ಧ ಸಂಧಿವಾತ ಕೀಲು ರೋಗ ತಜ್ಞರು. ನಮ್ಮ ಮನೆ ಬೆಂಗಳೂರಿನಲ್ಲಿದೆ. ನಾವು ಸುಮಾರು ಎಂಟತ್ತು ವರ್ಷಗಳಿಂದ ಮೂರು ನಾಯಿಗಳನ್ನು ನೋಡ್ಕೊಳ್ಳುತ್ತಾ ಇದ್ವಿ. ಅದ್ರ ಹೆಸರು ಲೋಬಿ, ರೀಬಾ, ದಂತ ಅಂತ. ಇವುಗಳಿಗೆ ವ್ಯಾಕ್ಸಿನೇಷನ್, ಸ್ಟೆರಿಲೈಸೇಷನ್ ಎಲ್ಲ ಆಗಿತ್ತು. ಇವಿಗೆ ನಮಗೆ ಮೇಲೆ ಹಾಗೆ ನಮಗೆ ಇವುದ್ರ ಮೇಲೆ ಅಪಾರವಾದ ಪ್ರೀತಿ ಹಾಗೂ ನಂಬಿಕೆ. ನನ್ನನ್ನು ಒಮ್ಮೆ ಚೈನ್ ಸ್ನ್ಯಾಚಿಂಗಿಂದ ಕೂಡ ಕಾಪಾಡಿದ್ವು ಇವು. ನಮ್ಮ ರೋಡು ಹಾಗೂ ನಮ್ಮ ರೋಡಲ್ಲಿರೋರನ್ನ ಬಹಳ ಪ್ರೀತಿ ಹಾಗೂ ನಂಬಿಕೆಯಿಂದ ಕಾಪಾಡ್ತಾ ಇದ್ವು. ಇವುಗಳು ನಮ್ಮ ರೋಡಿಗೆ ಬಂದಾಗಿಂದ ಒಂದು ಕ್ರೈಮ್ ಕೂಡ ಅಲ್ಲಿ ಆಗಿಲ್ಲ. ಇಂತಹ ನಾಯಿಗಳು ಸಡನ್ ಆಗಿ ಕಾಣೆಯಾಗಿದ್ದಾವೆ ಅಂತ ನಮಗೆ ತಿಳಿದು ಬಂತು ಎರಡು ವಾರದ ಹಿಂದೆ.
ಅಲ್ಲಿ ಸುತ್ತಲೂ ಮುತ್ತಲು ವಿಚಾರಿಸಿದಾಗ ನಮಗೆ ಗೊತ್ತಾಯಿತು, ಅಲ್ಲಿರುವ ಕಲ್ಪನಾ ಪಾಳೆಗಾರವರ ಡ್ರೈವರ್ ದಿಲೀಪ್ ಆ ನಾಯಿಗಳಿಗೆ ಯಾವುದೋ ಗುಳಿಗೆಯನ್ನು ಕೊಟ್ಟು ಕಲ್ಪನಾ ಪಾಳೆಗಾರವರ ಕಾರಿನಲ್ಲಿ ಹಾಕಿಕೊಂಡು ಎಲ್ಲೂ ತಗೊಂಡು ಹೋದ ಅಂತ. ಅವ್ರ ಹತ್ರ ವಿಚಾರಿಸಿದಾಗ ಅವರು ನಮಗೆ ಯಾವುದೇ ರೀತಿ ಮಾಹಿತಿ ಕೊಡಲಿಲ್ಲ. ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಅಂತ ಮಾತು ಮರ್ಸೋಕ್ಕೆ ಪ್ರಯತ್ನಿಸಿದರು, ಕೂಗಾಡಿದ್ರು, ಜಗಳಕ್ಕೆ ಬಂದರು. ನಾವು ಬಹಳ ವಿನಯಪೂರ್ವಕವಾಗಿ ಅವರಲ್ಲಿ ಕೇಳ್ಕೊಂಡ್ವಿ, ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಹಾಗೂ Prevention of Cruelty Towards Animals Act ಪ್ರಕಾರ ಯಾವುದೇ ಕಮ್ಯುನಿಟಿ ಪ್ರಾಣಿಯನ್ನು ಅವರು ಡಿಸ್ಪ್ಲೇಸ್ ಮಾಡೋದು ಹಾಗೂ ರೀಲೊಕೇಟ್ ಮಾಡೋದು ಕಾನೂನಿಗೆ ವಿರುದ್ಧ ಅಂತ ಅವರಿಗೆ ಹೇಳಿದ್ವಿ. ಅವ್ರ ಡ್ರೈವರ್ ಕೂಗಾಡಿದ, ನಮಗೆ ಬೆದರಿಕೆಯನ್ನು ಹಾಕಿದ, ಹಾಗೆ ನನಗೆ ಅಬ್ಯೂಸಿವ್ ಮೆಸೇಜಸ್ ಅನ್ನು ಕಳ್ಸ್ ಕಳಿಸ್ತಾ ಇದ್ದ. ಅದರದ್ದು ಫುಲ್ ಸ್ಕ್ರೀ ರೆಕಾರ್ಡ್ಸ್ ನನ್ನ ಹತ್ರ ಇದೆ. ಇಂಥ ಜನರ ಹತ್ರ ಇನ್ನೂ ಮಾತಾಡಿ ಪ್ರಯೋಜನ ಇಲ್ಲ. ನಮ್ಮ ನಾಯಿಗಳನ್ನು ನಾವು ಆದಷ್ಟು ಬೇಗ ಹುಡುಕ್ಬೇಕಂತ ನಾವು ಪೊಲೀಸರ ಸಹಾಯವನ್ನು ಕೇಳಿದ್ವಿ. ಇಲ್ಲಿ I want to thank our Bangalore police department, particularly D C P Shekhar ಅವರು. ಡಿ ಸಿ ಪಿ ಶೇಖರ್ ಅವರು ನನಗೆ ಪ್ರತಿ ಇನ್ಫಾರ್ಮೇಷನ್ನು ಬಹಳ ಕ್ಲಿಯರ್ ಆಗಿ ಕೊಟ್ಟು, ನೀವು ಎಫ್ ಐ ಆರ್ ದರ್ಜ್ ಮಾಡಿ, ನಾವು ಕಾನೂನು ಪ್ರಕಾರ ಏನು ಮಾಡಬೇಕೋ ಅದನ್ನು ಮಾಡ್ತೀವಿ ಅಂತ ಆಶ್ವಾಸನೆ ನೀಡಿದರು. ನಂತರ ಶೇಷಾದ್ರಿಪುರಂ ಪೊಲೀಸ್ ಸ್ಟೇಷನಲ್ಲಿ Inspector Hemanth, sub inspector Avinash ಬಹಳ ಪ್ರಾಂಪ್ಟ್ ಆಗಿ ನಮ್ಮ ಎಫ್ ಐ ಆರ್ ಅನ್ನು ದರ್ಜ್ ಮಾಡಿಕೊಂಡ್ರು. ಹಾಗೆ ಪುನಃ ಆಶ್ವಾಸನೆ ನೀಡಿದರು. ದಿಲೀಪ್ ಪೊಲೀಸರಿಗೆ ತಪ್ಪು ಇನ್ಫಾರ್ಮೇಶನ್ ಕೊಟ್ಟಿದ್ದಾನೆ ಅಂತ ನಮ್ಮ ನಂಬಿಕೆ, ನಮ್ಮ ಹತ್ರ ಇರೋ ಸಾಕ್ಷಿ ಮತ್ತೆ ಆಧಾರದ ಮೇಲೆ. ನಾಯಿಗಳನ್ನು ಡಿಸ್ಪ್ಲೇಸ್ ಮಾಡೋದರ ಜೊತೆ ಗೊತ್ತಿದ್ದು ಪೊಲೀಸರಿಗೆ ಮಿಸ್ಇನ್ಫಾರ್ಮೇಶನ್, ಮಿಸ್ಗೈಡ್ ಮಾಡೋದು ಅಥವಾ ತಪ್ಪು ಮಾಹಿತಿ ಕೊಡೋದು ಬಹಳ ಗಂಭೀರವಾದ ವಿಷಯ ಹಾಗೂ ಅಪರಾಧ. ಇದರ ಬಗ್ಗೆ ಪೊಲೀಸ್ ಅವರು, ಶೇಷಾದ್ರಿಪುರಂ ಪೊಲೀಸ್ ಅವರು ತಕ್ಕ ಹಾಗೂ ಸೀರಿಯಸ್ ಆಕ್ಷನ್ ತಗೋತಾರೆ ಅಂತ ನಮ್ಮ ನಂಬಿಕೆ. ಈ ಎಫ್ ಐ ಆರ್ ದರ್ಜಾದ್ರೂ ಕೂಡ ದಿಲೀಪ್ನಲ್ಲಿ ಸ್ವಲ್ಪ ಕೂಡ ಕಾನೂನಿನ ಭಯ ಇಲ್ಲ ಹಾಗೂ ತಾನು ತಪ್ಪು ಮಾಡಿದಾನೆ ಅಂತ ಬೇಜಾರಿಲ್ಲ. ನಮಗೆ ಹೇಗಾದರೂ ಮಾಡಿ ಮತ್ತೆ ಬೆದರಿಕೆ ಹಾಕ್ತಾನೆ ಇದ್ದಾನೆ. ಅವನು ಹೇಳ್ತಾನೆ, ನೀವು ಇಷ್ಟು ಚಿಕ್ಕ ವಿಷಯಕ್ಕೇನೆ ಎಫ್ ಐ ಆರ್ ಮಾಡಿದಾರಂತಲ್ಲ, ಇನ್ನೂ ದೊಡ್ಡ ವಿಷಯ ಮಾಡ್ತೀನಲ್ಲ, ಅವಾಗ ಏನು ಮಾಡ್ತಾರೆ ನೋಡೋಣ ಅಂತ ನಮಗೆ ಭಯ ಪ ಬರ್ಸೋಕ್ಕೆ ಪ್ರಯತ್ನಿಸುತ್ತಿದ್ದಾನೆ. ಈ ಥರ ಭಯ ನಮ್ಮ ಮೇಲೆ ವರ್ಕ್ ಆಗೋದಿಲ್ಲ. ನಮ್ಮ ತಂದೆ ತಾಯಿ ನಮಗೆ ಸತ್ಯಕ್ಕೆ ಹಾಗೂ ಮಾನವೀಯತೆಗೆ ಹೋರಾಡಬೇಕು ಅಂತ ಬಹಳ ಮುಂಚೆಯಿಂದ ಹೇಳ್ಕೊಟ್ಟಿದ್ದಾರೆ. ಆಮೇಲೆ ಅವನ ಈ ಬೆದರಿಕೆಗಳಿಂದ ನಮ್ಮ ಪ್ರಯತ್ನ ನಿಲ್ಲೋದಿಲ್ಲ. ನಾವು ಆ ನಾಯಿಗಳನ್ನು ನಿರಂತರವಾಗಿ ಹುಡುಕುತ್ತೇವೆ.
ಈ ನಾಯಿಗಳು ಕಾಣೆಯಾಗಿದ್ದಾವೆ ಅಂತ ನಮಗೆ ತಿಳಿದು ಬಂದಾಗಿಂದ ಓವರ್ ಫಿಫ್ಟಿ ಅವರ್ಸ್ ನಾವು ಬೆಂಗಳೂರಿನಲ್ಲಿ ಬೇರೆ ಬೇರೆ ಟೀಮ್ಗಳು ಮಾಡಿಕೊಂಡು ನನ್ನ ಆಫೀಸ್ ಎಂಪ್ಲಾಯಿ ಸಹಾಯದಿಂದ, ಕೆಲವು ವಾಲಂಟಿಯರ್ ಸಹಾಯದಿಂದ, ಕೆಲವರು ಬೇರೆ ಜನಗಳ ಸಹಾಯದಿಂದ ಬೆಂಗಳೂರಿನಲ್ಲಿ ಬೇರೆ ಬೇರೆ ಝೋನ್ಗಳಲ್ಲಿ ಓವರ್ ಫಿಫ್ಟಿ ಅವರ್ಸ್ ನಾವು ದಿನ, ರಾತ್ರಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ಅರ್ಲಿ ಮಾರ್ನಿಂಗ್, ಮಿಡ್ ನೈಟ್ ಹುಡುಕ್ತಾ ಇದ್ದೀವಿ. ಪ್ಯಾಂಪ್ಲೆಟ್ಸ್, ಫ್ಲೈಯರ್ಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ಹಾಗೂ ಬಹುಮಾನ ಕೂಡ ಘೋಷಿಸಿದ್ದೀವಿ ಆ ನಾಯಿಗಳನ್ನು ಹುಡುಕಿ ನಮಗೆ ತಂದು ಕೊಟ್ಟರೆ. ನಮ್ಮ ಆಫೀಸ್ ಅವ್ರಿಗೆ ನಾನು ಇಲ್ಲಿ I want to thank them and because ಅವರು ನಮಗೆ ನಿರಂತರವಾಗಿ ಈ ಈ ನಾಯಿಗಳನ್ನು ಹುಡುಕಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗೆ ಈ ಪ್ರಯತ್ನದಲ್ಲಿ ನನ್ನ ಜೊತೆ ದೃಢವಾಗಿ ನಿಂತಿದ್ದಾರೆ. So thank you to my office team. ಇಲ್ಲಿ ನನ್ನ ಬೆಂಗಳೂರಿನ ಜನರಿಗೆ ನನ್ನ ವಿನಂತಿ, ದಯವಿಟ್ಟು ನಮ್ಮ ಈ ಮಾನವೀಯತೆ ಹಾಗೂ ಸತ್ಯದ ಪ್ರಯತ್ನದಲ್ಲಿ ನಿಮ್ಮ ಸಹಾಯ ಬೇಕು. ನಮ್ಮ ನಾಯಿಗಳು ನಿಮಗೆ ಎಲ್ಲಾದರೂ ಕಂಡು ಬಂದರೆ ನಮಗೆ ಈ ನಂಬರ್ಗಳಲ್ಲಿ ಫೋನ್ ಮಾಡಿ, ಲೊಕೇಶನ್ ಆಮೇಲೆ ಫೋಟೋ ಕಳಿಸಿ. ನಾವು ಆದಷ್ಟು ಬೇಗ ಬಂದು ನಮ್ಮ ನಾಯಿಗಳನ್ನು ಕರ್ಕೊಂಡು ಹೋಗುತ್ತೇವೆ. ನಮ್ಮ ನಾಯಿಗಳು ನಮಗೆ ಬಹಳ ಪ್ರಿಯವಾದದ್ದು. ಅವರ ಮನೆಗೆ ಅವನ್ನ ಸೇಫಾಗಿ ಸೇರ್ಸಕ್ಕೆ ಸಹಾಯ ಮಾಡಿ. ಇದು ಲೋಬಿ, ಇದು ರೀಬಾ, ಇದು ದಂತ. ದಯವಿಟ್ಟು ಫೋನ್ ಮಾಡಿ, ಮಾಹಿತಿ ನೀಡಿ. ಅವನ್ನ ಅಪ್ರೋಚ್ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಅವು ಭಯದಿಂದ ಓಡ್ ಹೋಗ್ಬೋದು. ನಿಮ್ಮ ಹತ್ರ ಕಾಂಪೌಂಡು ಏನಾದರೂ ಇದ್ದರೆ ಅದರಲ್ಲಿ ಅವನ್ನ ಕಂಟೈನ್ ಮಾಡೋಕ್ಕೆ ಟ್ರೈ ಮಾಡಿ. ನಮಗೆ ದಯವಿಟ್ಟು ಫೋನ್ ಮಾಡಿ ಮಾಹಿತಿ ನೀಡಿ. ನಿಮ್ಮ ಸಹಾಯ ಇಲ್ದಲೆ ನಮಗೆ ನಮ್ಮ ನಾಯಿಗಳನ್ನು ಹುಡುಕೋದು ಬಹಳ ಕಷ್ಟ ಆಗುತ್ತದೆ. ಬಟ್ ನಾವು ನಮ್ಮ ನಾಯಿಗಳು ನಮ್ಮ ಮನೆ ಸೇರುವವರೆಗೂ ನಾವು ನಮ್ಮ ಪ್ರಯತ್ನವನ್ನು ನಿಲ್ಲಿಸೋದಿಲ್ಲ. ಯಾರೇ ಬೆದರಿಕೆ ಹಾಕಲಿ, ಯಾರೇ ಏನೇ ಹೇಳಲಿ, ನಾವು ನಮ್ಮ ನಾಯಿಗಳನ್ನು ಸೇಫ್ ಆಗಿ ನಮ್ಮ ಮನೆಗೆ ನಾವು ಕರೆದುಕೊಂಡು ಬರ್ತೇವೆ ಅಂತ ನಮಗೆ ನಂಬಿಕೆ ಇದೆ. ಕಾನೂನು ಪ್ರಕಾರ ಏನೇ ಮಾಡಬೇಕಂದ್ರೂ ನಾವು ಸಿದ್ಧವಾಗಿದ್ದೀವಿ, ಅದನ್ನು ಮಾಡೇ ಮಾಡ್ತೀವಿ. ನಮ್ಮ ನಾಯಿಗಳನ್ನು ದಯವಿಟ್ಟು ನಮ್ಮ ಮನೆಗೆ ತಲುಪ್ಸೋಕ್ಕೆ ಸಹಾಯ ಮಾಡಿ. ಧನ್ಯವಾದಗಳು.